ಕವನದ ಶೀರ್ಷಿಕೆ ಹೆಣ್ಣಿನ ನೆಲೆ ಮೋಸದ ಬಲೆ. ಹೆಣ್ಣಿನ ನೆಲೆಯು ಕುದುರೆಯ ನೆಲೆಯು ನೀರಿನ ನೆಲೆಯು ತಿಳಿದಿಲ್ಲೋ ತಮ್ಮ ಈ ಮೂರರ ಮೋಸದ ಬಲೆಯು. ಹೆಣ್ಣಿಗಾಗಿ ಸತ್ತರು ಕೋಟಿ ನಿತ್ಯವೂ ಸಾಯುತ್ತಲಿಹರು, ಕೊಟ್ಟ ಕುದುರೆಯನ್ನು ಏರಲಾರದೆ ಕೆಟ್ಟು ಹೋಗುತ್ತಿಹರು ತಮ್ಮ ಚಟ್ಟ ಹತ್ತುತ್ತಿಹರು. ನೀರಿನ ಆಲಿಂಗವನೇ ಬಯಸಿ ನೀರಡಿಸಿ ಸಾಯುತ್ತಿಹರು, ಬದುಕಿನ ಮೂಲ ಕೇಳುತ್ತಿಹರು. ಹೆಣ್ಣಿನ ಬುದ್ಧಿ ಮೊಳಕಾಲ ಕೆಳಗೆ ಇತ್ತು ಹಿಂದೊಮ್ಮೆ, ಮೊಳಕಾಲ ಎಂದೋ ಬರಿದು ಆಗಿ ತೊಡೆವರೆಗೂ ಬಂತು ಹೆಮ್ಮೆ. ಯಾರಿಗೆ ಬೇಕು ಈಗ ಸೀತೆ ಸಾವಿತ್ರಿಯ ಶೀಲ ಚಾರಿತ್ರ್ಯ, ಬದುಕಲಿ ಈಗ ಬಯಸುತ್ತಲಿಹರು ವಿಲಾಸಿ ಭೋಗದ ಪಾವಿತ್ರ್ಯ. ಸೀತೆ ಹೇಳುವ ಪತಿಯ ದೇವರು ಪತಿತ ಪಾವನ ಮರೆಯಾಯಿತು, ದಾಂಪತ್ಯದ ಆದರ್ಶವೆಲ್ಲವೂ ಕೋರ್ಟು ಕಚೇರಿಯ ಸೆರೆಯಾಯಿತು. ಗಂಡ ಹೆಂಡತಿಯ ಜಗಳವೆಲ್ಲವೂ ಉಂಡು ಮಲಗುವವರೆಗಿತ್ತು, ಹೆಣ್ಣಿನ ನೆಲೆಯನು ತಿಳಿಯದ ರಾಮ ಕೊರಗಿ ಕಾ ಸಾಯುವ ಕಾಲ ಬಂತು.